ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಔರಾದ್ ಶಾಸಕ ಪ್ರಭು ಬಿ ಚವ್ಹಾಣ್ ಇಂದು ಕಮಲನಗರ ತಾಲೂಕಿನ ಬಳತ್ ಗ್ರಾಮದ ವ್ಯಾಪ್ತಿಯಲ್ಲಿ ಸಂಚರಿಸಿ ಆಲಹಳ್ಳಿ ಬ್ಯಾರೇಜ್ ಮೇಲ್ಭಾಗದಲ್ಲಿ ಮಾಂಜ್ರಾ ನದಿಯಿಂದ 0.95 ಟಿಎಂಸಿ ನೀರನ್ನೆತ್ತಿ 30 ಸಣ್ಣ ಕೆರೆಗಳು ಮತ್ತು 6 ಇಂಗು ಕೆರೆಗಳು ಸೇರಿ 36 ಕೆರೆಗಳು ತುಂಬಿಸುವ ಯೋಜನೆಯ ತಯಾರಿಯ ಬಗ್ಗೆ ಮಾಹಿತಿ ಪಡೆದರು. ಬಳತ್ ಗ್ರಾಮದ ವ್ಯಾಪ್ತಿಯಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಜಾಕ್ವೆಲ್ ಪಂಪ್ ಹೌಸ್ ಮತ್ತು ವಿದ್ಯುತ್ ಉಪಕೇಂದ್ರದ ಸ್ಥಳವನ್ನ ವೀಕ್ಷಿಸಿದರು. ಕಾರಂಜ ಯೋಜನೆಯ ಕಾರ್ಯನಿರ್ವಾಹಕ ಅಭಿಯಂತರ ಸಂತೋಷ್ ಮಾಕಾ ಅವರು ಶಾಸಕರಿಗೆ ಯೋಜನೆಯ ಬಗ್ಗೆ ವಿವರಣೆ ನೀಡಿದರು.
ತಮ್ಮ ಜೊತೆ ಬರ್ತೀವಿ, ನೋಡೋಣ. ನಮ್ದು ಇದು ಹಿಂಗೆ ತಾವು ಮಾಡ್ರಿ. ಆಮೇಲೆ ನಮ್ದು ಜನವರಿ, ನವೆಂಬರ್, ಡಿಸೆಂಬರ್ನಲ್ಲಿ ಕೂಡ ಮಾಡಕ್ ಪ್ರಯೋಜನ ಆಗ್ಬೇಕು, ಈ ಥರ ಮಾಡ್ರಿ.
ಅವಾಗ ಇಲ್ಲಿಂದ ಸ್ಟೋರೇಜ್ ನೋಡ್ಕೊಂಡೇ ಮಾಡ್ಬೇಕಾಗುತ್ತೆ.
ಹಾ?
ಯಾಕಂದ್ರೆ ಇದು ಪ್ರಪೋಸ್ ಮಾಡಿದ್ದು ಮಳೆಗಾಲ ಅಂತ. ಮಳೆಗಾಲದಲ್ಲಿ ಕೆರೆಗಳು ತುಂಬ್ತಾ ಇಲ್ಲ ಅಂತ ಹಳೆ ಡಾಟಾ, ಅಂದ್ರೆ ಹಳೆಯ ಒಂದು 10ರಿಂದ 20 ವರ್ಷದ ಡಾಟಾ.
ಇಲ್ಲಾಂದ್ರೆ ನಮ್ಮ ಟ್ಯಾಂಕ್ ಫುಲ್ ಅವ.
ಮಳೆ ಕಡಿಮೆ ಆಗಿ ಕೆರೆಗಳು ತುಂಬ್ತಾ ಇಲ್ಲ. ಹಾ, ಸರ್.
ಕಾಂಟ್ರಾಕ್ಟ್ ಬರ್ತಾರ, ಬಿಡ್ತಾರ, ನೋಡ್ತಾರ, ಬಿಲ್ ಬರ್ಕೊಡ್ತಾರ.
ಇಲ್ಲ.
ಫುಲ್ ಕಿಯಾ ಹಿಂಗಾಗಲ್ಲ, ಹಿಂಗಾಗಲ್ಲ.
ಸರ್, ಅವ್ರದ್ದು ಏನಿದೆ ಸರ್?
ಹಾ.
ಇಲ್ಲಿಂದ
ಬೇರೆ ಒಂದು ತೋರಿಸಿಲ್ಲ. ಇಲ್ಲಿ ಎಲ್ಲಿ ಸ್ಟೋರ್ ಮಾಡಿದ್ರೆ ಏನು ಅಂದ್ರೆ ನಮ್ದು ಎಷ್ಟು TMC ನಮ್ಮ ನೀರು ಬರ್ತಾ ಇದೆ, ಇಲ್ಲಿ ಎಷ್ಟು TMC ನಾವು ಈಗುತ್ತೆ ಸ್ಟೋರ್ ಮಾಡ್ಬೋದು, ಏನು ಪ್ರಯೋಜನ ಅಂತ ಹೇಳಿ. ಯಾಕಂದ್ರೆ ನಮ್ಮ ರೈತರಿಗೆ, ನಮ್ಮ ಉದ್ದೇಶ ಏನಿದೆ, ರೈತರಿಗೆ ಅನುಕೂಲ ಆಗ್ಬೇಕು.
ಈ ಕ್ಷೇತ್ರದಲ್ಲಿ ಸಾಮಾನ್ಯವಾಗಿ ಬೇಸಿಗೆ ಅವಧಿಯಲ್ಲಿ ಎಲ್ಲಾ ಕೆರೆಗಳು ಬತ್ತಿ ಹೋಗಿ ನೀರಿನ ಅಭಾವ ಉಂಟಾಗಿ ಜನ ಜಾನುವಾರುಗಳು, ಪಶು ಪಕ್ಷಿಗಳಿಗೂ ನೀರು ಸಿಗುವುದು ಕಷ್ಟವಾಗುತ್ತದೆ. ಎಲ್ಲಾ ಕಾಲದಲ್ಲಿಯೂ ನೀರು ಲಭ್ಯವಿರಬೇಕೆಂಬ ಸದಾಶಯದೊಂದಿಗೆ ಬಹುದೊಡ್ಡ ಯೋಜನೆಯನ್ನ ತಂದಿದ್ದು, ಕಾಮಗಾರಿ ಯೋಜನೆಯ ಬದ್ಧವಾಗಿ ನಡೆಯಬೇಕು. ಯೋಜನೆಯ ಯಶಸ್ಸಿಗೆ ರೈತರು, ಸ್ಥಳೀಯರು ನೀಡುವ ಸಲಹೆ ಸೂಚನೆಗಳನ್ನು ಪರಿಗಣಿಸಬೇಕು. ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಿದೆ ಎಂದು ಅಧಿಕಾರಿಗಳಿಗೆ ಸೂಚಿಸಿದರು.
ಹಿಂಗೆ ಇದೇ ಡೈರೆಕ್ಷನ್ ಹೋಗುತ್ತೆ. ಮ್ಯಾಪ್ ಹಿಂಗೆ ಹಿಡಿಬೇಕು ಸರ್.
ಬರ್ಕಲ್ ಇದೆ ಮೇಡ, ಚಿಂತೆ ಮಾಡಬೇಡ್ರಿ ಸಿದ್ದರಾಮ. ಎಲ್ಲ ಟ್ಯಾಂಕ್ ಮಾಡಿದ್ವಿ ನಾವು.
Blue line main
ಇದು ಇಲ್ಲಿ ತನಕ ನಮ್ಮ ಮೇನ್ ಪೈಪ್ ಲೈನ್. ಇಲ್ಲಿ ಕರ್ಕ್ಯಾಳ ಅಂತ ಹೇಳಿ ಊರು ಬರ್ತದೆ.
20 ಸರ್, 20 ಕಿಲೋಮೀಟರ್ ನಮ್ದು ನಮ್ಮ ಹೈಯೆಸ್ಟ್ ಲ್ಯಾಂಡ್ ಯಾವ್ದಿದೆ, ಆ ಲೆವೆಲ್ ಹೋಗಿ ನೀರು ಡೆಲಿವರಿ ಚೇಂಬರ್ ಹೋಗುತ್ತೆ.
ಆಮೇಲೆ ಚೊಂಡಿ ಮುಕ್ಕೇಡು, ಆಮೇಲೆ
ಸರ್, ಅಲ್ಲಿ ಸರ್, ಇಲ್ಲಿ ಏನು ಮಾಡ್ತೀವಿ, ಇಲ್ಲಿ ನಾವು ಔಟ್ಲೆಟ್ ಕೊಡ್ತೀವಿ ಸರ್. ವಾಲ್ ಅರೇಂಜ್ಮೆಂಟ್ ಇರುತ್ತೆ ಸರ್ ಮಿಡಲ್ ನಲ್ಲಿ. ಆ ವಾಲ್
ಅಕ್ನಾಪುರ್, ಗೊಂತಿ.
ಇದೆ. ಈಗ ಸದ್ಯಕ್ಕೆ 36ರಲ್ಲಿ 10 ಕೆರೆ ತುಂಬ ಹೋಗಿದೆ ಸರ್ ಫಸ್ಟ್. ಮುಂದೆ ಫೇಸ್ 2 ಅಲ್ಲಿ 26 ಕೆರೆ.
ಸರಿ ನೋಡ್ರಿ, ಈಗ ಇಲ್ಲಿ ನಾವು ಈ ಪಾಯಿಂಟ್ ಇದ್ದೇವೆ ಸರ್.